ನಮಸ್ಕಾರ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪಾದಯಾತ್ರೆ.
ಅದೇ ಪ್ರತಿ ಸೋಮವಾರದಂತೆ ಈ ವಾರ ಹಬ್ಬ ಇತ್ತು. ಹಬ್ಬ ಮುಗಿದ ಮೇಲೆ ಈ ಸೋಮವಾರ ನಾವು ಮತ್ತೆ ವಾರ್ಡ್ ಟು ವಾರ್ಡ್ ಪಾದಯಾತ್ರೆಯನ್ನು ಇವತ್ತು ಮಾಡ್ಕೊಂಡು ಬರ್ತಾ ಇದ್ದೇವೆ. ಬೆಳಿಗ್ಗೆ ಸುಮಾರು ಏಳುವರೆ ಸಮಯಕ್ಕೆ ಶುರು ಮಾಡಿದ್ರು. ಆ ನಂತರ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಸಿ ಎ ನಿವೇಶನಗಳಿಗೆ ನಗರಸಭಾ ವತಿಯಿಂದ ಅಲ್ಲಿಗೆ ಬೋರ್ಡ್ ಹಾಕುವಂಥ ಕೆಲಸ, ನಮ್ಮ ಆಸ್ತಿಗಳನ್ನು ನಾವು ಪ್ರೊಟೆಕ್ಟ್ ಮಾಡುವಂಥ ಕೆಲಸವನ್ನು ಇವತ್ತಿಂದ ನಾವು ಶುರು ಮಾಡಿದ್ದೇವೆ. ಇವತ್ತು ಸುಮಾರು ನಲವತ್ತು ಸಿ ಎ ಸೈಟನ್ನು ನಾವು ಐಡೆಂಟಿಫೈ ಮಾಡಿ ಅಲ್ಲಿಗೆ ಅಧಿಕೃತವಾಗಿ ನಗರಸಭಾ ವತಿಯಿಂದ ನಾಮಫಲಕವನ್ನು ಹಾಕುವಂಥ ವ್ಯವಸ್ಥೆಯನ್ನು ಇವತ್ತಿಂದ ಶುರು ಮಾಡಿದ್ದೇವೆ. ಅದೇ ರೀತಿ ಕಳೆದ ಮೀಟಿಂಗ್ನಲ್ಲಿ ಒಂದು ಫುಡ್ ಸ್ಟ್ರೀಟ್ ಮಾಡಬೇಕು ಅಂತ ನಾವು ರೆಸಲ್ಯೂಷನ್ ಮಾಡಿದ್ದು. ಎಲ್ಲ ಸದಸ್ಯರುಗಳು ಒಕ್ಕೊರಲಿನಿಂದ ಎಲ್ಲರೂ ಕೂಡ ಅದನ್ನು ಮನವಿಯನ್ನು ನೀಡಿದರು. ಅದರಂತೆ ಫುಡ್ ಸ್ಟ್ರೀಟ್ಗೂ ಕೂಡ ಇವತ್ತು ನಾವು ಅಲ್ಲಿ ಭೇಟಿಯನ್ನು ನೀಡಿ ಅದು ಕೂಡ ಕ್ಲೀನಿಂಗ್ ನಡೀತಾ ಇದೆ. ಪ್ರಾಬ್ಲಿ ಬರೋ ವಾರ ಅದನ್ನು ನಾವು ಎಲ್ಲ ಫೆಸಿಲಿಟೀಸ್ ಕೊಟ್ಟು ಇನಾಗ್ರೇಟ್ ಮಾಡೋವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಸೊ ಎಂದಿನಂತೆ ಇವತ್ತು ಕೂಡ ನಾವು ನಮ್ಮ ಸತೀಶ್ ಗೌಡರ ವಾರ್ಡು, ನಮ್ಮ ಮುರುಗೇಶ್ವರ ವಾರ್ಡು, ಹಾಗೆ ಇವತ್ತು ಗಂಗಾಧರ್ ಅವ್ರ ವಾರ್ಡು, ಸೊ ಎಲ್ಲ ವಾರ್ಡ್ಗಳಿಗೂ ಕೂಡ ಭೇಟಿಯನ್ನು ನೀಡಿ ಅಲ್ಲೇನು ಸಮಸ್ಯೆಗಳಿದೆ ಅದನ್ನು ನೋಡಿಕೊಂಡು ನಮ್ಮ ನಗರಸಭಾ ಆಯುಕ್ತರಿದ್ದರು, ಹಾಗೆ ಸಂಬಂಧಪಟ್ಟಂಥ ಅಧಿಕಾರಿಗಳೆಲ್ಲರೂ ಕೂಡ ಅವ್ರಿಗೇನು ಸೂಚನೆ ಕೊಡಬೇಕು ಕೊಟ್ಟಿದ್ದೇವೆ. ವಿಶೇಷವಾಗಿ ಕನ್ಸರ್ವೆನ್ಸಿಗಳು ಕನ್ಸರ್ವೆನ್ಸಿಗಳನ್ನು ನಾನು ಕೂಡ ನಮ್ಮ ನಾಗರಿಕರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಕನ್ಸರ್ವೆನ್ಸಿಗಳು ಎಲ್ಲಿ ಕಾಂಕ್ರೀಟ್ ಆಗಿದೆ, ಎಲ್ಲಿ ಈಗಾಗಲೇ ಗುರುತುಪಡಿಸಿ ಅದನ್ನು ಕ್ಲೀನ್ ಮಾಡಿಕೊಟ್ಟಿದ್ದಾರೆ ಅಂಥ ಕಡೆ ಯಾರು ದಯಮಾಡಿ ಅಲ್ಲಿ ವೇಸ್ಟ್ ಹಾಕೋದಾಗಲಿ ಕಸ ಹಾಕೋದಾಗಲಿ ಮಾಡಬಾರ್ದು ಅಂತ ನಾನು ತಮ್ಮ ವಿನಂತಿಯನ್ನು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ನಾನು ಕೂಡ ನೋಡಿದೆ ಇವತ್ತು ಸಾಕಷ್ಟು ಕಡೆ ಕನ್ಸರ್ವೆನ್ಸಿಗಳಲ್ಲಿ ವೇಸ್ಟನ್ನು ಗಾರ್ಬೇಜನ್ನು ಹಾಕಿರೋದನ್ನು ನಾನು ಕಂಡು ನೋಡಿದ್ದೆ. ಇನ್ನು ಅಲ್ಲಿ ಹಾಕೋದು ಬೇಡ. ನಮ್ಮ ನಗರಸಭಾ ವತಿಯಿಂದ ಏನು ಇದಕ್ಕೆ ವೆಹಿಕಲ್ ಬರ್ತವೆ, ಸೊ ಅದನ್ನು ಉಪಯೋಗಿಸ್ಕೊಂಡು ಯಾರೂ ಕೂಡ ಈ ರೀತಿಯಾದಂಥ ಕಸ ಅಲ್ಲಿ ಡಿಸ್ಪೋಸ್ ಮಾಡೋದು ಬೇಡ. ಮುಂದುವರೆದಂತೆ ಇದೇ ರೀತಿ ಕಂಟಿನ್ಯೂ ಆದರೆ ಕ್ರಮವನ್ನು ತಗೋಬೇಕಾಗ್ತದೆ, ಫೈನ್ ಕೂಡ ಹಾಕಬೇಕಾಗ್ತದೆ ಅಂತ ನಾನು ನಮ್ಮ ನಗರಸಭಾ ಅಧ್ಯಕ್ಷರಿಗೆ ಹಾಗೆ ಎಲ್ಲ ನಮ್ಮ ಆಯುಕ್ತರಿಗೆ ಎಲ್ಲರೂ ಕೂಡ ತಿಳಿಸಿದ್ದೇನೆ. ಸೊ ಇದಿಷ್ಟು ನಾವು ಇವತ್ತು ನೋಡಿದಂಥದ್ದು. ಹಾಗೆ ನಮ್ಮ ಮಾಧುಸ್ವಾಮಿ ಅವರು ವಾರ್ಡಲ್ಲಿ ಇವತ್ತು ನಮ್ಮ ಚಾನೆಲ್ಗೆ ಇರುವಂಥ ಸರ್ವಿಸ್ ರೋಡ್, ಆ ಸರ್ವಿಸ್ ರೋಡು ನಮಗೆ ಸೀದಾ ನಮಗೆ ಊಟಿ ರೋಡ್ಗೆ ಕನೆಕ್ಟಿವಿಟಿ ಆಗ್ತದೆ.
ಮನೆ ಮಧ್ಯಾಹ್ನ ಮುಗಿಸ್ಕೊಂಡು ಮುಗಿಸ್ಕೊಂಡು
ಇದನ್ನು ನಮ್ಮ ಮೇಜರ್ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ಮಾಡಿಸ್ಕೊಡ್ಬೇಕು ಅಂತ ಅವರು ಕೂಡ ಮನವಿ ನೀಡಿದರು. ಅದರಂತೆ ಇವತ್ತು ನಮ್ಮ ಎ ಡಬ್ಲ್ಯೂ ಎಲ್ಲ ಬಂದು ವಿಸಿಟ್ ಮಾಡ್ತಾರೆ.
ಎ ಸಿ ಅವ್ರ ಹತ್ರ ರಾಜು
ಮಾಡಿ ಇಲ್ಲಿ ನಮಗೆ ಎಷ್ಟು ವಿಸ್ತೀರ್ಣ ಇದೆ ಆ ವಿಸ್ತೀರ್ಣಕ್ಕೆ ವರ್ಕ್ ಲಿಸ್ಟನ್ನು ಕೂಡ ಮಾಡಿ ಮುಂಬರುವ ದಿನಗಳಲ್ಲಿ ಈ ಒಂದು ರಸ್ತೆನ ಕೂಡ ಮಾಡುವಂಥ ವ್ಯವಸ್ಥೆನ ಪ್ರಾಮಾಣಿಕವಾಗಿ ಮಾಡ್ತೇವೆ.
ಹ್ಞೂ.
ಇದರಿಂದ ಕನೆಕ್ಟಿವಿಟಿ ನಮಗೆ ಇಲ್ಲಿಗೆ ಹೆಲ್ಪ್ ಆಗ್ತದೆ. ಜೊತೆಗೆ ಬೇರೆ ಮೇನ್ ರೋಡ್ಸ್ಗಿರುವಂಥ ಹೊರೆ ಇಲ್ಲಿ ಕಡಿಮೆ ಆಗ್ತದೆ. ಸೊ ಇದು ಇದಿಷ್ಟು ಮಾಡಿಸ್ಕೊಡ್ಬೇಕು ಅಂತ ಅವರು ಕೂಡ ಮನವಿ ನೀಡಿದ್ದಾರೆ. ಅದರಂತೆ ಇವತ್ತು ನಮ್ಮ ಎ ಡಬ್ಲ್ಯೂ ಎಲ್ಲ ಬಂದು ವಿಸಿಟ್ ಮಾಡ್ತಾರೆ. ಮಾಡಿ ಇಲ್ಲಿ ನಮಗೆ ಎಷ್ಟು ವಿಸ್ತೀರ್ಣ ಇದೆ ಆ ವಿಸ್ತೀರ್ಣಕ್ಕೆ ವರ್ಕ್ ಲಿಸ್ಟನ್ನು ಕೂಡ ಮಾಡಿ ಮುಂಬರುವ ದಿನಗಳಲ್ಲಿ ಈ ಒಂದು ರಸ್ತೆನ ಕೂಡ ಮಾಡುವಂಥ ವ್ಯವಸ್ಥೆನ ಪ್ರಾಮಾಣಿಕವಾಗಿ ಮಾಡ್ತೇವೆ. ಇದರಿಂದ ಕನೆಕ್ಟಿವಿಟಿ ನಮಗೆ ಇಲ್ಲಿಗೆ ಹೆಲ್ಪ್ ಆಗ್ತದೆ. ಜೊತೆಗೆ ಬೇರೆ ಮೇನ್ ರೋಡ್ಸ್ಗಿರುವಂಥ ಹೊರೆ ಇಲ್ಲಿ ಕಡಿಮೆ ಆಗ್ತದೆ. ಸೊ ಇದು ಇದಿಷ್ಟು ಇವತ್ತಿನ ದಿವಸ ನಾವು ಮಾಡುವಂಥದ್ದು. ಜೊತೆಗೆ ನಮ್ಮ ನಗರಸಭಾ ಅಧ್ಯಕ್ಷರ ವಾರ್ಡ್ನಲ್ಲಿ ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಕಟ್ಟಿರೋಂಥ ಒಂದು ರಂಗಮಂದಿರ ಇದೆ. ಅದನ್ನು ಕೂಡ ಇವತ್ತು ಓಪನ್ ಮಾಡಿಸಿ ಚೆಕ್ ಮಾಡಿದ್ದಾರೆ. ಅದು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಸಿ ಫಿಟ್ನೆಸ್, ಆ ಬಿಲ್ಡಿಂಗ್ ಫಿಟ್ನೆಸ್ಸನ್ನು ಕೂಡ ನಾವು ಪರಿಗಣನೆ ತೊಗೊಂಡು ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಲ್ಲಿ ಅಭಿವೃದ್ಧಿಯನ್ನು ಮಾಡ್ಬೋದು ಅದನ್ನು ಕೂಡ ನಾವು ಪರಿಗಣಿಸಿದ್ದೇವೆ. ಹಾಗೆ ಅಲ್ಲಿ ಕಾಂಪೌಂಡ್ ವ್ಯವಸ್ಥೆ ಕೂಡ ಆಗಬೇಕು, ಅದನ್ನು ಆಯುಕ್ತರಿಗೆ ಹೇಳಿದ್ದೇನೆ. ಕಾಂಪೌಂಡ್ ವ್ಯವಸ್ಥೆ ಕೂಡ ಅಲ್ಲಿಗೆ ಆಗ್ತದೆ. ಅದು ಆ ಒಂದು ಕಟ್ಟಡವನ್ನು ನಮಗೆ ನಮ್ಮ ಮಾಜಿ ಶಾಸಕರು ಇರೋ ಕರಳೆ ಕೇಶವಮೂರ್ತಿ ಸಾಹೇಬರು ಹೇಳಿದಂಥದ್ದು, ನಮ್ಮ ರಾಜ್ಯದ ಹಿರಿಯ ನಾಯಕ ನಟರು ಆದಂಥ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ಬಂದು ಇನಾಗ್ರೇಟ್ ಮಾಡೋದು ಅಂತ ಅವ್ರು ಹೇಳೋದು. ಅದರಿಂದ ಅದರ ಸ್ಯಾಂಕ್ಟಿಟಿಯನ್ನು ನಾವು ಉಳಿಸ್ಬೇಕು, ಅದನ್ನು ರೀಫರ್ಬಿಷ್ ಮಾಡಿ ಮತ್ತೆ ಅದನ್ನು ಉಪಯೋಗಕ್ಕೆ ಬಳಸ್ಕೊಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕ್ರಮಕ್ಕೆ ನಾವು ಈಗಾಗಲೇ ಆಯುಕ್ತರಿಗೆ ಅಧ್ಯಕ್ಷರಿಗೆ ಹೇಳಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಅಭಿವೃದ್ಧಿಪಡಿಸಿ ಜನರಿಗೆ ಅನುಕೂಲ ಆಗೋ ರೀತಿ ಅದನ್ನು ಅಭಿವೃದ್ಧಿಯನ್ನು ನಾವು ಮಾಡ್ತೀವಿ.
ಸರ್, ಹಲವು ದಿನಗಳಿಂದ ಉಪಚುನಾವಣೆ ಪ್ರಚಾರಕ್ಕೆ ಹೋಗ್ತಾ ಇದ್ರಿ, ವಯನಾಡ್ಗೆ ಹೋಗಿದ್ರಿ, ಏನು ಅನಿಸುತ್ತೆ ಸರ್?
ಈ ವಯನಾಡಲ್ಲಿ ಉತ್ತಮವಾದಂಥ ವಾತಾವರಣ ಇದೆ. ಈ ಬಾರಿ ಅವ್ರಿಗೆ ಪ್ರಿಯಾಂಕಾ ಗಾಂಧಿರವ್ರಿಗೆ ಇನ್ನೂ ಅತಿ ಹೆಚ್ಚು ಲೀಡು ದೊರಕಲಿದೆ ಅಂತ ಮೇಲ್ನೋಟಕ್ಕೆ ಕಂಡುಬರ್ತಾ ಇದೆ. ಜನರ ಒಲವು ಸಾಕಷ್ಟಿದೆ. ಅದರಿಂದ ಅಲ್ಲಿ ಖಂಡಿತವಾಗಿಯೂ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಿಯಾಂಕಾ ಗಾಂಧಿರವ್ರಿಗೆ ಜಯ ಖಂಡಿತವಾಗಿಯೂ ಸಿಕ್ಕೇ ಸಿಗ್ತದೆ ಅಂತ ನಮಗೆ ಭರವಸೆ ಇದೆ. ವಿಶೇಷವಾಗಿ ಅಲ್ಲಿನ ಜನತೆಯ ಜೊತೆ ರಾಹುಲ್ ಗಾಂಧಿರವರು ಪಾರ್ಲಿಮೆಂಟ್ ಮೆಂಬರ್ ಆಗಿ ನಿಕಟವಾದಂತಹ ಸಂಪರ್ಕವನ್ನು ಇಟ್ಕೊಂಡು, ಸಂಬಂಧವನ್ನು ಇಟ್ಕೊಂಡು ಅಲ್ಲಿ ಕಷ್ಟದಲ್ಲಿರ್ಬೇಕಾದ್ರೆ ಅವರು ಭೇಟಿಯನ್ನು ನೀಡಿ ಅಲ್ಲಿ ಅವರು ಕಷ್ಟವನ್ನು ಪರಿಹಾರವನ್ನು ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಅವೆಲ್ಲವನ್ನು ಕೂಡ ಇಟ್ಕೊಂಡು ಈ ಬಾರಿ ಇನ್ನೂ ಅಧಿಕ ಮತಗಳಿಂದ ಪ್ರಿಯಾಂಕಾ ಗಾಂಧಿರವರು ಗೆಲ್ತಾರೆ ಅಂತ ನಮಗೆ ವಿಶ್ವಾಸ ಇದೆ.
ಚನ್ನಪಟ್ಟಣ.
ಚನ್ನಪಟ್ಟಣಕ್ಕೂ ಕೂಡ ನಾನು ಕ್ಯಾನ್ವಾಸಿಗೆ ಹೋಗಿದ್ದೆ. ಅಲ್ಲೂ ಕೂಡ ಕಾಂಗ್ರೆಸ್ಗೆ ಪೂರಕವಾದಂಥ ವಾತಾವರಣ ಇದೆ. ಯಾಕೆಂತಂದರೆ ಸಿ ಪಿ ಯೋಗೇಶ್ವರ್ ಅವರು ನಮ್ಮ ಅಭ್ಯರ್ಥಿಯಾಗಿ ಈ ಹಿಂದೆ ಅವರು ಶಾಸಕರಾಗಿದ್ದಾಗ, ಸಚಿವರಾಗಿದ್ದಾಗ ಅತಿ ಹೆಚ್ಚು ಕೆಲಸ ಕಾರ್ಯಗಳನ್ನು ಅಲ್ಲಿ ಮಾಡಿದ್ದಾರೆ. ನೀರಾವರಿಗೆ ಸಂಬಂಧಪಟ್ಟಂತೆ ನಾವು ಕಣ್ಣಾರೆ ನೋಡಿದ್ದೇವೆ. ದೊಡ್ಡ ದೊಡ್ಡ thanks ಇದೆ ಅಲ್ಲಿ, ಟ್ಯಾಂಕ್ ಫಿಲ್ಲಿಂಗ್ ಕೂಡ ಆಗಿರೋಂಥದ್ದು ಅವರ ಅವಧಿಯಲ್ಲಿ. ಹಾಗೆ ಉತ್ತಮವಾದಂಥ ಕೊಡುಗೆಗಳನ್ನ ಆ ಕ್ಷೇತ್ರಕ್ಕೆ ನೀಡಿದ್ದಾರೆ. ವಿಶೇಷವಾಗಿ ಅವರು ಅಲ್ಲಿನ ಲೋಕಲೈಟ್, ಅಲ್ಲೇ ಅವರು ಹುಟ್ಟಿ ಬೆಳೆದಿರೋಂಥದ್ದು. ಅದರಿಂದ ಅವರಿಗೆ ಸಹಜವಾಗಿ ಜನರ ಒಲವಿದೆ. ಅದಕ್ಕೆ ನೂರಕ್ಕೆ ನೂರು ನಾವು ಕಾಂಗ್ರೆಸ್ ಪಕ್ಷ ಅಲ್ಲಿ ಜಯಭೇರಿಯನ್ನು ಗೊಳಿಸ್ತದೆ ಅಂತ ನನಗೆ ವಿಶ್ವಾಸ ಇದೆ.
ಸರ್, ನಗರಸಭೆ ಇದರಲ್ಲಿ ಮೀಟಿಂಗಲ್ಲಿ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸ್ತೀನಿ ಅಂತ ಮಾತು ಕೊಟ್ಟಿದ್ರಿ. ಒಂದೂವರೆ ತಿಂಗಳಾಯಿತು ಸರ್, ಇದುವರೆಗೂ ಏನು?
ಈಗಾಗಲೇ ಡಿ ಸಿ ಅವರಿಗೆ ಕೂಡ ನಾನು ಮಾತನಾಡಿದ್ದೇನೆ. ಅವರಿಗೆ ಲಿಖಿತವಾಗಿ ನಾನೇ ಇವತ್ತೇ ಪತ್ರ ಬರಿ.
ಬಿಡುಗಡೆ ಮಾಡಿದ್ರು.
ಈಗ ನಮ್ಮ
ಐನೂರ ಒಂದು ಕೋಟಿ.
ಪಿ ಡಬ್ಲ್ಯೂ ಡಿ ಇಲಾಖೆ ವತಿಯಿಂದ ಕಳೆದ ಒಂದು ತಿಂಗಳ ಹಿಂದೆ ನಾವು ನಮ್ಮ ಉಳ್ಳಳ್ಳಿ ಊರ ರಸ್ತೆಯನ್ನು ನಾವು ಅಭಿವೃದ್ಧಿಗೊಳಿಸೋದಕ್ಕೆ ಅಲ್ಲಿ ಗುದ್ಲಿ ಪೂಜೆನ ಮಾಡಿದ್ವಿ. ಅಲ್ಲೂ ಕೂಡ ನಾನು ತಿಳಿಸಿದೆ ತುಂಬ ವಿಸ್ತಾರವಾಗಿ ಎಳೆ ಎಳೆಯಾಗಿ ಇಲ್ಲಿ ತನಕ ಎಷ್ಟು ಅನುದಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ನಮ್ಮ ಕ್ಷೇತ್ರಕ್ಕೆ ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ವಿಸ್ತಾರವಾಗಿ ತಮಗೆ ತಿಳಿಸ್ಕೊಟ್ಟೆ. ಅಲ್ಲೂ ಇವತ್ತು ನನಗೆ ಮೊದಲನೇದಾಗಿ ಎ ಪಿ ಎಮ್ ಸಿ ಇಲಾಖೆಯಿಂದ ಸುಮಾರು ಮೂರು ಕೋಟಿ ರೂಪಾಯಿ ನಮಗೆ ಮೊದಲನೇ ಅನುದಾನ ಬಂದಂಥದ್ದು. ಆನಂತರ ಮೈನಾರಿಟಿ ಇಲಾಖೆಯಿಂದ ಒಂದು ಐದು ಕೋಟಿ ರೂಪಾಯಿ, ಮತ್ತು ಮೈನರ್ ಇರಿಗೇಷನಿಂದ ಸುಮಾರು ಐದು ಕೋಟಿ ರೂಪಾಯಿ, ಹಾಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ, ಹಾಗೆ ಪಿ ಡಬ್ಲ್ಯೂ ಇಲಾಖೆಯಿಂದ ಈಗ ಇಪ್ಪತ್ತು ಕೋಟಿ ರೂಪಾಯಿ ಈಗಾಗಲೇ ಕೆಲಸ ಕೂಡ ಪ್ರಾರಂಭ ಆಗಿದೆ. ಹಾಗೆ ವಿಶೇಷವಾಗಿ ನಮ್ಮ ಕ್ಷೇತ್ರಕ್ಕೆ ದೇವನೂರು ಏತ ನೀರಾವರಿ ಈ ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟ್, ನರಸಾಮುದಿ ಕೆರೆ ಆ ವಿಸ್ತೀರ್ಣಕ್ಕೆ ಕೆರೆ ತುಂಬಿಸೋ ಯೋಜನೆ, ಹಾಗೆ ಅಲ್ಲಿಂದ ಗ್ರಾವಿಟೇಷನಲಲ್ಲಿ ಹಲವಾರು ಕೆರೆ ತುಂಬಿಸೋ ಯೋಜನೆ, ಈ ಈ ಕಾನ್ಸೆಪ್ಟು ಕೂಡ ನಮಗೆ ಈಗ ಬಜೆಟ್ನಲ್ಲಿ ಘೋಷಣೆ ಆಗಿದೆ.
ಎಷ್ಟು ಅಮೌಂಟ್ ಸರ್ ಅದು?
ಅದು ಸುಮಾರು ತೊಂಬತ್ತು ಕೋಟಿ ವೆಚ್ಚದ ಪ್ರಾಜೆಕ್ಟ್ ಇರೋಂಥದ್ದು. ಹಾಗೆ ಮುಖ್ಯಮಂತ್ರಿಗಳು ಪ್ರಥಮವಾಗಿ ನಮ್ಮ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿದಾಗ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ನಮಗೆ ಕಲ್ಲಳೆ ಗ್ರಾಮದಲ್ಲೇ ಪ್ರತ್ಯೇಕವಾಗಿ ಅಲ್ಲಿ ಕೆಲಸ ಕಾರ್ಯಗಳು ಆಗಿರೋದನ್ನು ತಾವೆಲ್ಲರೂ ಕೂಡ ನೋಡಿದ್ದೀರಾ. ಅದೇ ರೀತಿ S C P T S P ಅಡಿ ನಮಗೆ ಸುಮಾರು ಎಂಟು ಕೋಟಿ ವೆಚ್ಚಕ್ಕೆ ಸಮುದಾಯ ಭವನ ನಿರ್ಮಾಣಕ್ಕೆ ಹಣವನ್ನು ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಹಾಗೆ ವಿಶೇಷವಾಗಿ ಒಂದು ಕೋಟಿ ರೂಪಾಯಿ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಎರಡು ಕೂಡ ನೀಡಿರುವಂಥದ್ದು. ಆದ್ದರಿಂದ ನಿರಂತರವಾಗಿ ನಮಗೆ ಸುಮಾರು ಒಂದು ಒಂದು ವರ್ಷಗಳ ಕಾಲದಿಂದ ನಮಗೆ ಅನುದಾನದ ಯಾವುದೇ ಕೊರತೆ ಇಲ್ಲ, ಅನುದಾನ ನಿರಂತರವಾಗಿ ಬರ್ತಾ ಇದೆ, ತಕ್ಕ ಮಟ್ಟಿಗೆ ಕೆಲಸಗಳು ಕೂಡ ಆಗ್ತಾ ಇದೆ. ಹಾಗೆ ವಿಶೇಷವಾಗಿ ಈಗ ಫಿಫ್ಟಿ ಫಿಫ್ಟಿ ಫೋರ್ನಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಅಡಿ ಏನು ಇಪ್ಪತ್ತು ಕೋಟಿ ರೂಪಾಯಿ ನಾವು ಸಿ ಸಿ ರಸ್ತೆ ಮತ್ತು ಡ್ರೇನ್ ಇದಕ್ಕೆ ನಾವು ತೊಗೊಂಡಿದ್ದು, ಅದರಲ್ಲಿ ಸುಮಾರು ಎಂಟು ಕೋಟಿ ರೂಪಾಯಿ ಈಗ ರಿಲೀಸ್ ಆಗಿದೆ. ಅದಕ್ಕೆ ಕೆಲಸ ಕೂಡ ಈಗ ಪ್ರಾರಂಭ ಆಗ್ತಿದೆ. ಈ ವಾರದಿಂದ ಅಥವಾ ನೆಕ್ಸ್ಟ್ ವಾರದಿಂದ.